ನಮಸ್ತೆ ವೀಕ್ಷಕರೇ, ನಾನು ಮಡಿಕೆ ಕಾಳನ್ನು ಮೊಳಕೆ ಕಟ್ಟಿಸಿದ್ದೀನಿ ನೋಡಿ ಈ ರೀತಿ. ಇದನ್ನು ಈಗ ಸಾಂಬಾರು ಮಾಡೋದು ಯಾವ ರೀತಿ ಅಂತ ನಾನೀಗ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಜೀರಿಗೆ ಜೀರಿಗೆ ಸಾಸಿವೆ, ಅರಿಶಿಣ, ಅರಿಶಿಣ ಪುಡಿ, ಉಪ್ಪು, ಸಾಂಬಾರು ಪುಡಿ, ಖಾರದ ಪುಡಿ. ಅದಾದ ನಂತರ ಹಸಿ ಕೊಬ್ಬರಿ ನಾನು ರುಬ್ಕೊಂಡಿಲ್ಲ, ತು ಅಂದರೆ ತುರ್ಕೊಂಡಿಲ್ಲ, ನಾನು ಎಬ್ಕೊಂಡಿದ್ದೀನಿ. ತುರ್ಕೊಂಡ್ರೆ ಒಂದು ಬೌಲ್ ಆಗುತ್ತೆ. ಇದು ಮಡಿಕೆ ಕಾಳನ್ನ ನಾನು ಮೊಳಕೆ ಕಟ್ಟಿಸಿದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಜೊತೆಗೆ ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಅದಾದ ನಂತರ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಇದನ್ನು ಯಾವ್ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಜಾರ್ ತೊಗೊತಾ ಇದ್ದೀನಿ. ಜಾರಿಗೆ ಏನು ಮಾಡಬೇಕು ನೋಡಿ, ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಏನು ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ನಾನು ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿನ ಹಾಕ್ಕೊಂಡೆ. ಅದಾದ ನಂತರ ಇದಕ್ಕೆ ಮೇನು ಕ ಮಡಿಕೆ ಕಾಳು ಸಾಂಬಾರು ಮಾಡುವಾಗ ನೀವೇನು ಮಾಡಬೇಕು ಅಂದರೆ, ಮೊಳಕೆನ ಕಟ್ಟಿಸಿರ್ತೀರಲ್ಲ, ಇದನ್ನು ಜಾಸ್ತಿ ಅಲ್ಲ, ಇಷ್ಟು ನೋಡಿ. ಅಂದರೆ ಆ ಸಾಂಬಾರು ಆ ಫ್ಲೇವರ್ ಬಿಡಬೇಕು ಅಂದರೆ ನೀವು ಒಂದು ಸ್ಪೂನು ಹಾಕ್ಕೊಳ್ಳೇಬೇಕು. ಅದಾದ ನಂತರ ಅರ್ಧ ಸ್ಪೂನ್ನಷ್ಟು, ಅಂದರೆ ಸಾಂಬಾರು ಇದ್ರದ್ದು ಫ್ಲೇವರ್ ಬಿಡುತ್ತೆ, ಟೇಸ್ಟ್ ಬರುತ್ತೆ. ಅಂದರೆ ನೀವು ಮಾಡುವಾಗ ತಿನ್ನು ಊಟ ಮಾಡುವಾಗ ಆ ಸಾಂಬಾರು ಫ್ಲೇವರ್ ಬರುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಅದೇ ಸ ರುಬ್ಬದೇನೆ ಸಾಂಬಾರು ಮಾಡಿದ್ರಿ ಅಂದರೆ ಸಾಂಬಾರು ಒಂದು ಕಡೆ ಆಗುತ್ತೆ, ಕಾಳು ಒಂದು ಕಡೆ ಆಗುತ್ತೆ, ಆ ಫ್ಲೇವರು ಬರೋದೇ ಇಲ್ಲ. ಅದಕ್ಕೋಸ್ಕರ ಕಾಳನ್ನು ಸ್ವಲ್ಪ ನೋಡಿ, ಇಷ್ಟೇ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು ನಾವು. ನೋಡಿ ವೀಕ್ಷಕರೇ, ಈ ರೀತಿ ನಾನು ತದಿ ತದಿಯಾಗಿ ಮೊದಲು ರುಬ್ಕೊಂಡಿದ್ದೀನಿ. ಈಗ ಈಗ ಮೇನ್ ಏನು ಮಾಡಬೇಕು ಅಂದರೆ ನಾವು ಖಾರದ ಪುಡಿನೂ ಇದರಲ್ಲೇ ಹಾಕ್ಬಿಡ್ಬೇಕು. ಅದಾದ ನಂತರ ಸಾಂಬಾರು ಪುಡಿನೂ ಇದರಲ್ಲೇ ಹಾಕಬೇಕು. ನೋಡಿ, ಸಾಂಬಾರು ಪುಡಿ, ಅರಿಶಿಣ, ಏನೋ ಒಂದು ಚಿಟಿಕೆ ಅರಿಶಿಣ ತೊಗೊಂಡಿದ್ವಲ್ಲ ನೋಡಿ, ಅರಿಶಿಣನೂ ಇದರಲ್ಲೇ ಹಾಕಬೇಕು. ಆಮೇಲೆ ಉಪ್ಪು, ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ಇದರಲ್ಲಿ ಹಾಕ್ಕೊಳ್ಳಿ. ಆಮೇಲೆ ನೀವು ಒಗ್ಗರಣೆ ಕೊಡ್ತೀರಲ್ಲ, ಆವಾಗ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳುವಂತ್ರಿ. ನೋಡಿ, ಅರಿಶಿಣ, ಉಪ್ಪು, ಖಾರದ ಪುಡಿ ಇದನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ನೀರು ಹಾಕ್ಕೊಂಡು ಈಗ ಸ್ಮೂತಾಗಿ, ಭಾಳ ಸ್ಮೂತಾಗಿ ಎಲ್ಲ ರುಬ್ಕೊಳ್ಳೋಣ, ಸಣ್ಣಕ್ಕೆ ರುಬ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಾನೀಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ, ಅಂದರೆ ಸಾಂಬಾರಿಗೆ ಒಗ್ಗರಣೆ ಕೊಡಲಿಕ್ಕೆ. ನೋಡಿ, ಗ್ಯಾಸ್ ಆನ್ ಮಾಡಿಕೊಂಡೆ. ಈಗ ನೋಡಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ನೋಡಿ, ಎಣ್ಣೆ ಕಾಯ್ತಾ ಅಂತ ನೋಡಿದೆ. ಈಗ ಎಣ್ಣೆ ಕಾದಿದೆ. ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೋತಾ ಇದ್ದೀನಿ ನಾನೀಗ. ಚಟಪಟ ಸಿಡಿತಾ ಇದೆ. ಈಗ ಕರಿಬೇವು ಹಾಕ್ಕೊತಾ ಇದ್ದೀನಿ ನಾನೀಗ. ಅದಾದ ನಂತರ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದನ್ನು ಈಗ ಫುಲ್ಲು ಕೆಂಪಾಗೋ ರೀತಿ ನಾವೀಗ ಬೇಯಿಸ್ಕೊಳ್ಳೋಣ. ನೋಡಿ, ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಈಗ ರುಬ್ಕೊಂಡಿದ್ದೀನಿ. ಇದನ್ನೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡಿ, ಈರುಳ್ಳಿನ ಕೆಂಪಾಗೋ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ, ಈಗ ಈಗ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡೀಗ ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಕೊಬ್ಬರಿ ಅದನ್ನೆಲ್ಲ ಟೊಮೊಟೊನೆಲ್ಲ ಯಾಕೆ ರುಬ್ಕೋಬೇಕು ಅಂದರೆ, ಕೆಲವು ಮಕ್ಕಳು ಊಟ ಮಾಡೋದಿಲ್ಲ. ಊಟ ಮಾಡುವಾಗ ಏನು ಮಾಡ್ತಾರೆ, ಟೊಮೊಟೊ ಸೈಡಿಗೆ ಎತ್ತಿಡ್ತಾರೆ. ಅದಕ್ಕೋಸ್ಕರ ಆಮೇಲೆ ಹಸಿ ಕೊಬ್ಬರಿ ಹಾಕಿದಾಗ ನಂಗೆ ಯಾಕೋ ಹಸಿ ಕೊಬ್ಬರಿ ತಿನ್ನಂಗೆ ಆಗ ಹಸಿ ಕೊಬ್ಬರಿ ತಿನ್ನಂಗೆ ಆಗಲ್ಲ ಅಂತ ಅಂತಾರೆ. ಅದಕ್ಕೋಸ್ಕರನೇ ಎಲ್ಲದನ್ನು ರುಬ್ಕೋಬೇಕು. ಅದ್ರ ಜೊತೆ ಖಾರ ಪುಡಿ ಉಪ್ಪು ಏನಕ್ಕೆ ಹಾಕ್ತೀವಿ ಅಂತಂದರೆ, ಕೊಬ್ಬರಿ ಜೊತೆಗೆ ಚೆನ್ನಾಗಿ ಮಿಕ್ಸಪ್ ಆಗಿರುತ್ತೆ. ನಾವು ರುಬ್ಕೊಳ್ಳುವಾಗ ಮಿಕ್ಸಪ್ ಆಗುತ್ತೆ. ಈಗ ಚೆನ್ನಾಗಿ ನಾವು ಕುದಿಸ್ಕೊಂಡ್ಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಏನು ಮಾಡಬೇಕು ಅಂದರೆ, ಇದು ಕುದಿಯುವಾಗಲೇ ನಾವು ಕಾಳು ಏನಿರುತ್ತಲ್ಲ, ಮಡಿಕೆ ಕಟ್ಸಿದ್ದೀವಲ್ಲ ನೋಡಿ, ಈ ರೀತಿ ಇದನ್ನು ಇದಕ್ಕೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾನು ಹೆಚ್ಚು ಮೊಳಕೆ ಕಾಳು ಸಾರು ಮಾಡೋದು ಹೆಚ್ಚಿಗೆ. ನೋಡಿ, ಈ ರೀತಿ ಚೆನ್ನಾಗಿ ಅಂದರೆ ಕೊತ ಕೊತ ಅಂತ ಕುದಿಬೇಕು. ಅಂದರೆ ಆ ಕಾಳು ಕೂಡ ಅದ್ರ ಜೊತೆಗೆ ಮಸಾಲೆ ಜೊತೆಗೆ ಚೆನ್ನಾಗಿ ಬೇಯಬೇಕು. ನೋಡಿ, ಈ ರೀತಿ ಸ್ವಲ್ಪ ಬೇಯಲಿ ಇದು ಒಂದೆರಡು ನಿಮಿಷ. ನೋಡಿ, ಈ ರೀತಿ ಬೇಯ್ತಾ ಇದೆ. ನೋಡಿ, ಕುದೀತಾ ಇದೆ. ಈಗ ನಿಮಗೆ ಎಷ್ಟು ಬೇಕೋ ಸಾಂಬಾರು ಆ ಕನ್ಸಿಸ್ಟೆನ್ಸಿಯಲ್ಲಿ ನೀವೀಗ ನೀರನ್ನು ಹಾಕ್ಕೋಬೇಕು. ನೋಡಿ, ನಾನು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ ಈಗ. ನೋಡಿ ವೀಕ್ಷಕರೇ, ಈಗ ಸಾಂಬಾರು ಕುದಿಲಿಕ್ಕೆ ಶುರು ಮಾಡಿದೆ. ಈಗ ನಾನು ಕೊನೆಯದಾಗಿ ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ನೋಡಿ, ಕೊತ್ತಂಬರಿನ ಹಾಕ್ಕೊಂಡೆ. ಇದೇ ಸಾಂಬಾರನ್ನ ನೀವು ಹಸಿ ಖಾರದಲ್ಲಿ ಮಾಡ್ಬೋದು. ಹಸಿ ಖಾರ ಯಾವ ರೀತಿ ಅಂದರೆ, ಮೆಣಸಿನ್ಕಾಯಿನ ಯಾವುದೇ ಕಾರಣಕ್ಕೂ ರುಬ್ಕೋಬಾರ್ದು. ಹಸಿ ಮೆಣಸಿನಕಾಯಿ, ಟೊಮೊಟೊ, ಒಣ ಕೊಬ್ ಒಣ ಕೊಬ್ಬರಿ ಮತ್ತು ಕೊಬ್ಬರಿ ಮತ್ತು ಟೊಮೊಟೊನ ಮಿಕ್ಸಿ ಮಾಡ್ಕೊಳ್ರಿ. ಹಸಿ ಮೆಣಸಿನ್ಕಾಯಿ, ಈರುಳ್ಳಿನ ಒಗ್ಗರಣೆ ಕೊಟ್ಟು ಇದನ್ನೆಲ್ಲ ನಾನು ಏನೇನು ಹೇಳಿದ್ನಲ್ಲ, ಕರಿಬೇವು, ಕೊತ್ತಂಬರಿ, ಸಾಂಬಾರು ಪುಡಿ ಇದನ್ನೆಲ್ಲ ಹಾಕಿ ಈ ಥರ ಒಗ್ಗರಣೆ ಕೊಡಿ. ಸಾಂಬಾರು ಟೇಸ್ಟ್ ಇರುತ್ತೆ. ಕಾಳು ಮಾತ್ರ ನೀವು ಮಿಕ್ಸಿ ಮಾಡ್ಕೊಳ್ಳೇಬೇಕು, ಯಾಕೆಂದರೆ ಈ ಫ್ಲೇವರ್ ಬರಬೇಕು ಅಂದರೆ ಕಾಳು ಮಿಕ್ಸಿ ಆಗಲೇಬೇಕು. ನೋಡಿರಿ, ಕಾಳು ಮಿಕ್ಸಿ ಮಾಡಿರೋದಕ್ಕೆ, ಕೊಬ್ಬರಿ ಅದನ್ನೆಲ್ಲ ಮಿಕ್ಸಿ ಮಾಡಿರೋದಕ್ಕೆ ಸಾಂಬಾರು ಯಾವ ರೀತಿ ಇದೆ ನೋಡಿರಿ. ಹೌದಾ? ಈ ರೀತಿ ಬರುತ್ತೆ. ಅದೇ ನೀವು ಸಪ್ರೇಟಾಗಿ ಹಾಕಿದ್ರಿ ಕಾಳು ಅಂದರೆ ಕಾಳು ಒಂದು ಕಡೆ ಸೈಡ್ ಆಗುತ್ತೆ, ಸಾಂಬಾರು ನೀರು ಬಂದಂಗೆ ಬರುತ್ತೆ. ಅದಕ್ಕೋಸ್ಕರನೇ ಈ ರೀತಿ ಗಟ್ಟಿ ಸಾಂಬಾರು ಬರೋದಿಲ್ಲ, ಅನ್ನಕ್ಕೆ ಗಟ್ಟಿ ಸಾಂಬಾರು ಹತ್ತೋದಿಲ್ಲ, ಅದಕ್ಕೋಸ್ಕರನೇ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you ವೀಕ್ಷಕರೇ.